ಹಾಯ್ ಸ್ನೇಹಿತರೆ, ನಿಮ್ಮಲ್ಲಿ ಒಂದು ವಿನಂತಿ. ನಾನು ಮಾಡುವ ವಿಡಿಯೋಗಳನ್ನು ಶೇಕಡ ತೊಂಬತ್ತೇಳು ಪಾಯಿಂಟ್ ಒಂಬತ್ತರಷ್ಟು ಸಬ್ಸ್ಕ್ರೈಬ್ ಮಾಡದೇ ಇರುವವರೇ ನೋಡುವುದರಿಂದ ವಿಡಿಯೋ ನೋಡುವುದರ ಜೊತೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತುವುದನ್ನು ಮರೆಯಬೇಡಿ.
ಗಂಡ ಹೆಂಡತಿ ಮಧ್ಯೆ ಪ್ರೀತಿಗಿಂತ ಜಾಸ್ತಿ ಅನುಮಾನ, ಜಗಳ, ಕಿರಿಕಿರಿ ಪದೇ ಪದೇ ಜಾಸ್ತಿ ಆಗ್ತಿದೆ ಅಂದರೆ ಅದಕ್ಕೆ ಕಾರಣ ಈ ಮೂರು ಗ್ರಹಗಳೇ. ಗಂಡ ಹೆಂಡತಿ ಅಂದರೆ ಎರಡು ದೇಹ ಒಂದು ಪ್ರಾಣ ಇದ್ದ ಹಾಗೆ ಅಂತ ದೊಡ್ಡವರು ಹೇಳ್ತಾರೆ. ಅದು ನಿಜ ಕೂಡ. ಜೀವನದಲ್ಲಿ ಕಷ್ಟ, ಸುಖ, ಪ್ರೀತಿ ಯಾವಾಗಲೂ ಇದ್ದೇ ಇರುತ್ತದೆ. ಹಾಗೆ ಅದರ ಜೊತೆಗೆ ನಂಬಿಕೆ ಕೂಡ ಮುಖ್ಯ ಆಗುತ್ತದೆ. ಒಂದು ಹುಡುಗ ಹುಡುಗಿ ವಯಸ್ಸಿಗೆ ಬಂದ ಮೇಲೆ ಮನೆಯಲ್ಲಿ ಸಂಬಂಧ ಹುಡುಕಿ ಮದುವೆ ಮಾಡ್ತಾರೆ, ಇದು ಸಹಜ. ಇನ್ನು ಕೆಲವು ಸಲ ತಮ್ಮ ತಮ್ಮ ಸಂಗಾತಿ ಪತಿಯನ್ನು ತಾವೇ ಆಯ್ಕೆ ಮಾಡಿಕೊಂಡು ಮದುವೆಯಾಗುತ್ತಾರೆ. ಇದು ಕೂಡ ಇತ್ತೀಚಿನ ಸಹಜವಾಗಿದೆ. ಇಲ್ಲಿ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತದೆ. ಅದು ಏನಪ್ಪಾ ಅಂದರೆ, ಹಿರಿಯರು ಮಾಡುವ ಮದುವೆಗಳೇ ಮುರಿದು ಬೀಳುವ ಕಾಲದಲ್ಲಿ ನಾವು ಇಷ್ಟಪಟ್ಟು ಮದುವೆ ಆಗುವ ಮದುವೆ ಉಳಿಯುತ್ತದಾ ಅಂತ. ಹೌದು, ವಿಷಯಕ್ಕೆ ಬಂದರೆ ಗಂಡ ಅಥವಾ ಹೆಂಡತಿ ಇಬ್ಬರಿಗೂ ಹೊಂದಾಣಿಕೆ ವಿಷಯದಲ್ಲಿ ಪ್ರೀತಿ, ನಂಬಿಕೆ, ಅನುಮಾನ, ಜಗಳ, ಕಿರಿಕಿರಿ ಪದೇ ಪದೇ ಆಗ್ತಿದೆ, ಚಿಕ್ಕ ಪುಟ್ಟ ವಿಷಯಗಳಲ್ಲಿ ಜಗಳ ಮಾರಾಮಾರಿ ತನಕ ಹೋಗ್ತಿದೆ ಅಂದರೆ ಅದಕ್ಕೆ ಕಾರಣ ಈ ಮೂರು ಗ್ರಹಗಳೇ ಆಗಿರುತ್ತದೆ. ಚಂದ್ರ, ರಾಹು, ಮಂಗಳ. ಹೌದು, ಯಾರ ಮನಸ್ಸು ಶುದ್ಧವಾಗಿ ಇದೆ ಅಂದರೆ ಅದಕ್ಕೆ ಕಾರಣ ಚಂದ್ರಗ್ರಹ. ಯಾರ ಮನಸ್ಸು ಪದೇ ಪದೇ ಚಂಚಲವಾಗುತ್ತದೆ, ಅನುಮಾನ, ಪತ್ತೆ ಮಾಡುವ ಆಸಕ್ತಿ, ಗಾಳಿ ಸುದ್ದಿ, ಬೇರೆಯವರ ಮಾತು ಕೇಳುವುದು, ಅದೇ ನಿಜ ಅಂತ ವಾದ ಮಾಡುವುದು, ಇದಕ್ಕೆ ಕಾರಣ ರಾಹುಗ್ರಹ. ಯಾರ ಮನಸ್ಸು ಹಿಡಿತದಲ್ಲಿ ಸಿಗದೇ ಇದ್ದಾಗ ವಾದ ಪ್ರತಿವಾದ, ಜಗಳ, ಮಾರಾಮಾರಿ, ಚಿಕ್ಕ ಪುಟ್ಟ ವಿಷಯದಲ್ಲಿ ಕಿರಿಕಿರಿ ಆಗುತ್ತದೆ ಅಂದರೆ ಅದಕ್ಕೆ ಕಾರಣ ಮಂಗಳ ಗ್ರಹ. ಈ ಮೂರು ಗ್ರಹಗಳು ಪಾಸಿಟಿವ್ ಮಾಡಿಕೊಂಡರೆ ಪ್ರೀತಿಯಿಂದ, ಖುಷಿಯಿಂದ, ಸಂತೋಷದಿಂದ ಇರಬಹುದು. ನೂರು ವರ್ಷ ಇಲ್ಲ ಅಂದರೆ ಜೀವನ ಮತ್ತು ಜೀವಕ್ಕೆ ಅರ್ಧಕ್ಕೆ ನಿಲ್ಲಿಸುತ್ತದೆ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.
ಇನ್ನೂ ಹೆಚ್ಚಿನ ನನ್ನ ವಿಡಿಯೋಗಳು, ಮಾಹಿತಿಗಳು ತಿಳಿಯಬೇಕಾದ್ರೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರೀತಿಯಿಂದ ಧನ್ಯವಾದಗಳು. ನಮಸ್ಕಾರ.